ಎಲ್ ಎಂತ ಹೇಳಿದಾರೆ ಗೋಪಾಲ್ ಕೃಷ್ಣ ಬೀಳೂರು ಅಂತ ಹೇಳಿದ್ರು ಮನುಷ್ಯ ಯಾರು ನನಗೆ ಗೊತ್ತಿಲ್ಲ ನಮ್ಮ ನನ್ನ ಕ್ಷೇತ್ರದ್ದು ಅಲ್ಲ ಪಿ ಟಿ ಸಿ ಕಾರ್ಯ ಇದರಲ್ಲಿ ಇರೋದಂತೆ ಎಲ್ಲಿ ತಾಳಗೊಪ್ಪ ಅವನ ಮೇಲೆ ಹಲವಾರು ಕೇಸುಗಳು ಇರೋದ್ರಿಂದ ತಾನು ವ್ಯಕ್ತಿ ಯಾರದೋ ಮೇಲೆ ಹೇಳಕ್ಕೆ ಒತ್ತಡ ಮಾಡಕ್ಕೆ ಆ ಥರ ಮಾಡಿರ್ಬೋದು ನನಗೆ ಗಮನಕ್ಕೆ ಗೊತ್ತಿಲ್ಲ ನನಗೆ ಅವ್ನು ಫೋನು ಮಾಡಲಿಲ್ಲ ನಾನು ಪರಿಚಯನೂ ಇಲ್ಲ ನನಗೆ ಅವ್ನ್ ಗೊತ್ತೂ ಇಲ್ಲ ಸುಮ್ಮನೆ ಅಪಾದನೆ ಮಾಡಿದ್ದಾರೆ ಕೇಸ್ ಆದ ನಂತರ ಕೋರ್ಟಲ್ಲಿ ಏನಿದೆ ನೋಡ್ಕೊಡ್ತೀನಿ ಆದ ನಂತರ ಅವನ ಮೇಲೆ ಏನು ಮಾಡ್ಬೇಕು ಅನ್ನೋದು ನಾವು ನ್ಯಾಯಾಲಯದಲ್ಲಿ ಏನು ಮಾಡಬೇಕು ತೀರ್ಮಾನ ಮಾಡ್ತೀವಿ ನೀವು ಈಗಾಗಲೇ ಮೊಕದ್ದಮೆಯನ್ನು ಹಾಕ್ತೀನಿ ಅನ್ನೋ ಒಂದು ಹೇಳಿಕೆ ಕೊಡ್ತೀವಿ ಇದು ಆಗಬೇಕಲ್ಲ ಇದು ಮುಗಿದ ಮೇಲೆ ಏನು ಮಾಡ್ಬೇಕು ಅನ್ನೋದನ್ನ ಲಾಯರ್ ಕನ್ಸಲ್ಟ್ ಮಾಡಿ ಮುಂದೆ ಏನು ಮಾಡಬೇಕು ಮಾಡ್ತೀನಿ ಯಾಕಂದರೆ ಅವನಿಗೂ ನನಗೆ ಕನ್ಸಲ್ಟ್ ಇಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅವೆಲ್ಲ ಇಲ್ಲಿ ಅವನಲ್ಲೇ ಅಲ್ಲ ಅವನು ತಾಳ್ಕೋಬೋದು ಸೊರಬ ಕ್ಷೇತ್ರಕ್ಕೆ ಸೇರ್ತಾನೆ ಆ ಹುಡುಗಿ ಯಾವುದೋ ಒಂದು ಕೇಸಲ್ಲಿದೆ ಆ ಹುಡುಗಿನೂ ಸೊರಬಾ ಕ್ಷೇತ್ರದವಳು ಆ ಹುಡುಗಿಯ ನಮ್ಮ ರಿಲೇಷನ್ ಅಲ್ಲ ಯಾರೂ ಇಲ್ಲ ನನಗೇನು ಸಂಬಂಧ ಇಲ್ಲ ಇದಕ್ಕೆ ಸುಮ್ಮನೆ ಆಪಾದನೆ ಮಾಡಿದ್ದಾನೆ ಅಥವಾ ಯಾರೋ ಬೇರೆ ಮಾಡಿದ್ದಕ್ಕೆ ಶಾಸಕರು ಶಾಸಕರು ಕಡೆ ಅಂದಿದನೋ ಗೊತ್ತಿಲ್ಲ ಒಟ್ಟು ನನಗೇನು ಯಾವುದೇ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ ಹೇಳಿಕೆ ಅವ್ನು ಕೊಟ್ಟಿದ್ದಾನೆ ಇವತ್ತು ನಮ್ಮ ಡಿ ಎಸ್ ಪಿಗಳು ಅದೇ ಸಂಬಂಧಪಟ್ಟವ್ರು ಏನಿದೆ ಅವನ ಮೇಲೆ ಏನು ಕೇಸಿದೆ ಅವನು ಹುಡುಗಿ ಮನೆ ಹೋಗಿ ಗಾಂಜಾ ಬಿಸಾಕಿ ಅಲ್ಲಿ ಸಿಕ್ಕಾಕೋ ಬಿದ್ಯಾನಕ್ಕೆ ಸಿ ಟಿ ವಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ ಅದೇನೋ ನಂಗೆ ಗೊತ್ತಿಲ್ಲ ಏನೋ ಇಪ್ಪತ್ತೆರಡರಲ್ಲಿ ಏನೋ ಆಗಿದೆ ಅಂತ ನಾನು ಇಪ್ಪತ್ತೆರಡರಲ್ಲಿ ನಾನು ಇರಲೇ ಇಲ್ಲ ವಿದೇಶ ಪ್ರವೇಶದಲ್ಲಿದ್ದೆ ನಾನು ಹನ್ನೊಂದರಿಂದ ಇಪ್ಪತ್ತೊಂಬತ್ತರದ್ದು ವಿದೇಶ ಪ್ರವೇಶ ಇರೋದ್ರಿಂದ ಅವ್ನು ಯಾರು ಏನು ಅಂತೂ ಗೊತ್ತಿಲ್ಲ ಒಟ್ಟು ಶಾಸಕ ಅಂತ ಹೇಳಿದಾನಂತೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಜಡ್ಜ್ ಅವರು ನಮಗೇನಂತ ಅಂತ ಮಾಹಿತಿ ಕೊಟ್ಟಿಲ್ಲ